ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲರಿಗೂ. ಇವತ್ತೇನಪ್ಪ ಅಂದ್ರೆ ಲಾಸೇ ಇಲ್ಲದ, ಒಟ್ಟು ಲಾಸ್ ಆಗಲಾರ್ದ ಐದು ಉದ್ಯೋಗ ಅದಾವಲ್ರಿ. ಆ ಐದು ಉದ್ಯೋಗಗಳನ್ನು ಮಾಡಿದ್ರೆ ಲಾಸೇ ಇಲ್ಲದ ಉದ್ಯೋಗಗಳು ಅಂತಂದು ಅನಿಸ್ತೈತಿ. ಈ ಆಧುನಿಕ ಪ್ರಪಂಚದಲ್ಲಿ ಕಾಂಪಿಟೇಷನ್ ಭಾಳ ಐತ್ರಿ. ಆದರೂ ಈ ಉದ್ಯೋಗ ಮಾಡಿದ್ರೆ ಒಟ್ಟು ಲಾಸ್ ಆಗಂಗಿಲ್ಲ ಅನ್ನೋ ಒಂದು ಉದ್ದೇಶದಿಂದ ನಿಮ್ಗೆ ಹೇಳಕ್ಕೆ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಂಗಾದ್ರೆ ನೋಡೋಣ ಅವು ಯಾವುವು ಉದ್ಯೋಗ ಅಂತಂದು. ಮೊದಲನೇದಾಗಿ ರಸಗೊಬ್ಬರ ವ್ಯಾಪಾರ. ಅಂದ್ರೆ ಕೃಷಿ ಭೂಮಿ, ಭೂಮಿ ತಾಯಿ ಯಾರನ್ನೂ ಕೈ ಬಿಡಂಗಿಲ್ಲ ಅಂತಾರಲ್ಲ, ಹಂಗತೆ ಕೃಷಿಗೆ ಸಂಬಂಧಿಸಿದಂಥ ರಸಗೊಬ್ಬರ, ಕೀಟನಾಶಕ ಇದು ಏನೇನು ಇರ್ತೈತೆ ರೀ, ಆ ಥರ ಎಲ್ಲ ರೀತಿಯಿಂದ ಸಪ್ಲೈ ಮಾಡೋದು. ಅದನ್ನು ಮಾಡಿದ್ರೆ ಒಳ್ಳೆಯ ರೀತಿಯಿಂದ ಲಾಭ ಆಗುತ್ತೆ. ಇದರಿಂದ ಹಣವನ್ನು ಬಾಚಿಕೊಳ್ಬೋದು. ಯಾಕಂದ್ರೆ ಇದಕ್ಕೆ ಸರ್ಕಾರದಿಂದ ಭಾಳ ಪ್ರೋತ್ಸಾಹ ಆಗೈತಿ. ಯಾಕಂದ್ರೆ ರೈತ್ರಿಗೆ ಅನುಕೂಲ ಆಗಲಿ ಅಂತಂದು ಇಂಥವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ಟೈತಿ. ಆದ್ರೆ ಇದನ್ನು ಪಡಿಬೇಕಂದ್ರೆ ಒಂದು ಸ್ವಲ್ಪ ಪರವಾನಗಿ ಪಡಿಬೇಕು, ಒಂದು ಸ್ವಲ್ಪ ಅಡ್ಡಾಡಬೇಕು, ಮಾಡಬೇಕು. ಆದ್ರೆ ಇದರಿಂದ ಒಳ್ಳೆಯ ಲಾಭ ಅಂಕರ್ ಕಟ್ಟಿಟ್ಟ ಬುತ್ತಿ. ಇನ್ನು ಎರಡನೇ ವ್ಯಾಪಾರ ಏನಪ್ಪ ಅಂದ್ರೆ ಹಿಟ್ಟಿನ ಗಿರಣಿ, ಫ್ಲೋರ್ ಮಿಲ್. ಅಂದ್ರೆ ಏನಪ್ಪ ಫ್ಲೋರ್ ಮಿಲ್, ಈ ಹಿಟ್ಟಿನ ಗಿರಣಿ ಅಂತಾರಲ್ಲ, ಅದನ್ನು ಮಾಡಿದ್ರೆ ಒಟ್ಟು ಲಾಸ್ ಆಗಂಗಿಲ್ಲ ಅಂತಂದು. ಈ ಹಳ್ಳಿ ಲೆವೆಲ್ನಾಗಲಿ ಸಿಟಿ ಲೆವೆಲ್ನಾಗ ಅದ್ರಕ್ಕೆ ಭಾಳ ಬೇಡಿಕೆ ಐತಿ. ಎಲ್ಲರೂ ಫ್ರೆಶ್ ಅವ್ರು ಕಾಳು ತೊಗೊಂಬರ್ತಾರೆ, ಹಾಕಿಸ್ತಾರೆ. ಒಟ್ಟು ಅದರ್ಲಿಂದ ಲಾಸ್ ಮಾತ್ರ ಆಗಂಗಿಲ್ಲ. ಒಮ್ಮೆ ಇನ್ವೆಸ್ಟ್ಮೆಂಟ್, ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಇದರ್ಲಿಂದನೂ ಒಳ್ಳೆಯ ಲಾಭ ಗಳಿಸ್ಬೋದು ಅಂತಂದು ಅನಿಸ್ತೈತಿ. ಇನ್ನು ಮೂರನೇದಾಗಿ ಒಳ್ಳೆಯ ವ್ಯಾಪಾರ ಅಂದ್ರೆ ಕೋಳಿ ವ್ಯಾಪಾರ. ಈಗೇನಪ್ಪ ಅಂದ್ರೆ ಎಲ್ಲರಿಗೂ ಈಗ ಮೊಟ್ಟೆ, ಮಾಂಸ ಹಂಗತೆ ಮಾಂಸ ಆ ರೀತಿ ಬೇಡಿಕೆ ಭಾಳ ಆಗಕ್ಕೆ ಕುಂತೈತ್ರಿ ಅದಕ್ಕೆ. ಈಗ ಮಾಂಸ ತಿನ್ನೋರು ಹೆಚ್ಚಿಗೆ ಆಗಕ್ಕೆ ಕುಂತಾರೆ. ಹೊಳ್ಳಿ ಎಲ್ಲರೂ ಈಗ ಸ್ಕೂಲು ಕಾಲೇಜುಗಳಲ್ಲಿ ಎಲ್ಲ ಮೊಟ್ಟೆ ಇದನ್ನು ಮಾಡಕ್ಕೆ ಕುಂತಾರೆ. ಹಂಗತೆ ಅದಕ್ಕೆ ಬೇಡಿಕೆ ಹೆಚ್ಚಿಗೆ ಆಗೈತಿ. ಅವಾಗೆಲ್ಲ 1 ರೂಪಾಯಿ 2 ರೂಪಾಯಿ ಇದ್ದಿದ್ದು ಈಗ ಮತ್ತು ಹೊಳ್ಳಿ 7-8 ರೂಪಾಯಿ ಮಟ್ಟ ಬಂತೈತಿ. ಅಂಗನವಾಡಿ ಶಾಲೆಗಳಲ್ಲಿ ಮತ್ತು ಕೊಡಕ್ಕೆ ಕುಂತಾರೆ. ಹೊಳ್ಳಿ ಅದಕ್ಕೆ ಹೊಳ್ಳಿ ಮಾಂಸಕ್ಕೆ ಅಂತಂದ್ರೂ ಭಾಳ ಬೇಡಿಕೆ ಐತಿ, ತಿನ್ನೋರ ಸಂಖ್ಯೆ ಹೆಚ್ಚಿಗೆ ಐತಿ. ಅದರಿಂದ ಒಳ್ಳೆಯ ವ್ಯಾಪಾರ ಆಗುತ್ತೆ. ಆದ್ರೆ ಒಂದು ಸ್ವಲ್ಪ ಮೇಂಟೆನೆನ್ಸ್ ಖರ್ಚು ಇರ್ತೈತಿ, ಮಾಡ್ಕೋಬೇಕು. ಸ್ವಂತ ಉದ್ಯೋಗ ಮಾಡೋರಿಗೆ ಇದು ಒಂದು ಒಳ್ಳೆಯ ಲಾಭ. ಇದನ್ನು ಒಳ್ಳೆಯ ರೀತಿಯಿಂದ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿ ಲಾಭ ಆಗುತ್ತೆ ಅಂತಂದು ಹೇಳಕ್ಕೆ ಬಯಸ್ತೀನಿ. ಇನ್ನು ನಾಲ್ಕನೇದಾಗಿ ಅಂದ್ರೆ ಹಣ್ಣು ಮತ್ತು ತರಕಾರಿ ವ್ಯಾಪಾರ. ಇದಕ್ಕೆ ಯಾಕೆ ಹೆಚ್ಚಿಗೆ ಬೇಕು ಅಂದ್ರೆ ಹಸಿ ಹಸಿ ಪದಾರ್ಥ ಆಗತ್ತೆ ಇದು. ಯಾಕಂದ್ರೆ ತೆಗೆದಿಟ್ಟು ಮಾರೋದು, ಸ್ವಲ್ಪ ದಿವ್ಸ ಬಿಟ್ಟು ಮಾರಕ್ಕೆ ಬರಂಗಿಲ್ಲ ರೀ. ಅದಕ್ಕೋಸ್ಕರ ಮಾರ್ಜಿನ್ ಭಾಳ ಹೆಚ್ಚಿಗೆ ಇರ್ತೈತಿ. ಈಗ ಬುಟ್ಟಿಗಟ್ಟಲೆ ಹೆಂಗೆ ಸಿಗ್ತಾವೆ, ಒಂದು 200-300 ರೂಪಾಯಿ ಕೊಟ್ಬಿಟ್ರೆ ಒಂದು ಬುಟ್ಟಿಗಟ್ಟಲೆ 10 ಕಿಲೋಗಟ್ಲೆನ ಕಾಯಿಪಲ್ಲೆ ಸಿಗ್ತೈತಿ. ಇಲ್ಲಿ ಬಂದು ಅದನ್ನು ಒಂದೇ ಪುಟ್ಟಿ ವ್ಯಾಪಾರ ಮಾಡಿದ್ರೂ ಒಂದು 700-800 ರೂಪಾಯ್ದು ಮಟ್ಟ ಆಗುತ್ತೆ. ಹಣ್ಣಿನ ದಿವ್ಸ ಹಂಗೆ ರೀ, ಅವು ತರಿಸೋದು, ಹೊಳ್ಳಿ ಅವ್ನು ಫ್ರೆಶ್ ಇಟ್ಟು ಮಾರೋದು ಸ್ವಲ್ಪ ಮಾರಾಕ ಕಷ್ಟ ಅಷ್ಟೇ. ಆದ್ರೆ ವ್ಯಾಪಾರ ಮತ್ತು ಮಾರ್ಜಿನ್ ಹೆಚ್ಚಿಗೆ ಇರ್ತೈತೆ ರೀ. ಅದರಿಂದ ಇದರ್ಲಿಂದ ಈ ವ್ಯಾಪಾರ ಮಾಡಿದ್ರೂ ಯಾರಿಗೂ ಲಾಸ್ ಆಗಂಗಿಲ್ಲ ಅಂತಂದು ಒಂದು ಸಂಶೋಧನೆಯಿಂದ ಕಂಡು ಬಂದೈತೆ ರೀ. ಅದಕ್ಕೋಸ್ಕರ ಹಣ್ಣು ಮತ್ತು ತರಕಾರಿ ವ್ಯಾಪಾರ ಒಂದು ಒಳ್ಳೆಯ ಒಳ್ಳೆಯ ಲಾಭದಾಯಕ ವ್ಯಾಪಾರವಾಗಿದೆ. ಇನ್ನು ಐದನೇದಾಗಿ ಅಂದ್ರೆ ಮಸಾಲೆ ಪದಾರ್ಥಗಳನ್ನು ತಯಾರು ಮಾಡೋದು ಮತ್ತು ಅದನ್ನು ಸರಿಯಾಗಿ ವಿತರಣೆ ಮಾಡೋದು. ಇದು ಒಂದು ಒಳ್ಳೆಯ ದೊಡ್ಡ ಗುಣಮಟ್ಟದ ಮತ್ತು ಒಳ್ಳೆಯ ದೊಡ್ಡ ಮಟ್ಟದ ಒಂದು ವ್ಯಾಪಾರವಾಗಿದೆ. ಏನಪ್ಪ ಅಂದ್ರೆ ಎಲ್ಲ ಅಡುಗೆ ವಸ್ತುಗಳಿಗೂ ಮತ್ತು ಎಲ್ಲ ಅಡುಗೆ ವಸ್ತುಗಳಿಗೂ ಒಟ್ಟು ಮಸಾಲೆ ಪದಾರ್ಥಗಳಿಗೆ ಅಂದ್ರೆ ಅದಕ್ಕೆ ಮುಖ್ಯ ಪಾತ್ರ. ಉಪ್ಪು ಖಾರ ಹೆಂಗೆ ಬೇಕು ಹಂಗತೆ ಮಸಾಲೆ ಪದಾರ್ಥಗಳು ಬೇಕೇ ಬೇಕು. ಹೊಳ್ಳಿ ಅದನ್ನು ಯೂಸ್ ಮಾಡೋ ಮಂದಿ ಹೆಚ್ಚಿಗೆ ಆಗೈತಿ. ಅದಿಲ್ಲದೆ ಅಡ್ಗೆ ಊಟ ಮಾಡೋಂಗಿಲ್ಲ. ಹೊಳ್ಳಿ ಇದರ್ಲಿಂದ ನಮ್ಮ ದೇಶದಕ್ಕಿಂತ ಬೇರೆ ದೇಶಕ್ಕೆ ಭಾಳ ರಫ್ತು ಆಗುತ್ತೆ. ಅಲ್ಲಿ ನಮ್ಮ ದೇಶಕ್ಕಿಂತ ಬೇರೆ ದೇಶದಾಗ ಭಾಳ ಬೇಡಿಕೆ ಐತಿ. ಆದ್ರೆ ಬೆಳೆಯೋದು ನಮ್ಮ ದೇಶ್ದಾಗ ಐತಿ. ಅದಕ್ಕೋಸ್ಕರ ಮಸಾಲೆ ವ್ಯಾಪಾರ ಭಾರಿ ಒಳ್ಳೆಯ ವ್ಯಾಪಾರ, ಲಾಭದಾಯಕ ವ್ಯಾಪಾರ ಅಂತಂದು ಹೇಳ್ಬೋದು. ಈ ಎಲ್ಲ ಮಾಹಿತಿ ನಿಮ್ಗೆ ಭಾಳ ಉಪಯುಕ್ತ ಆಗಿದೆ ಅಂತಂದು ಅನ್ನಿಸ್ತೈತಿ. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.